ಮಾತಾ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಅನಿವಾರ್ಯವಿದ್ದಾಗ ಜೊತೆಗಿದ್ದು ಅನಿವಾರ್ಯ ಮುಗಿದ ಮೇಲೆ ತಿರುಗಿ ನೋಡದೆ ಇರುವವನಿಗೆ ದೇವರೇ ಉತ್ತರಿಸುವವನು, ದೇವರೇ ಬುದ್ಧಿ ಅವರಿಗೆ ಕಲಿಸ್ತಾನೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ನಮ್ಮಲ್ಲಿ ಏನಾಗಿದೆ ಅಂದರೆ, ಹಸು ಮತ್ತು ಎಮ್ಮೆಯ ಹಾಲಿನ ವ್ಯತ್ಯಾಸ ಕೆಲವರಿಗೆ ಗೊತ್ತಿರಲ್ಲ. ಹಸುನ ಹಾಲ್ದೇನು, ಎಮ್ಮೆ ಹಾಲ್ದೇನು ವ್ಯತ್ಯಾಸ ಬಗ್ಗೆ ತಿಳ್ಕೊಳ್ಳೋಣ. ಎಮ್ಮೆ ಕೆಸರನ್ನು ಪ್ರೀತಿಸುತ್ತದೆ, ಗೊತ್ತಾಯ್ತಾ? ಹಸು ತನ್ನ ಸಗಣಿ ಮೇಲೆ ಕೂಡ ಕೂರುವುದಿಲ್ಲ. ಹಸು ಶುದ್ಧತೆಯನ್ನು ಪ್ರೀತಿಸುತ್ತದೆ. ಆದರೆ ಈಗ ಯಾವುದು ನಮ್ಮ ನಾಟಿ ಹಸುಗೂ ಈಗ ಒಂದು ಬಂದಿರೋ ಹಸುಗಳಿಗೂ ಅದರಲ್ಲಿ ವ್ಯತ್ಯಾಸ ಇದೆ. ಸೀಮೆ ಹಸುಗಳಿಗೂ ವ್ಯತ್ಯಾಸ ಇದೆ. ಎಮ್ಮೆಯನ್ನು 2 ಕಿಲೋಮೀಟರ್ ದೂರ ತೆಗೆದುಕೊಂಡು ಹೋಗಿಬಿಟ್ಟರೆ ಮನೆಗೆ ಹಿಂತಿರುಗುವುದಿಲ್ಲ. ಅದಕ್ಕೆ ಗೊತ್ತಾಗಲ್ಲ, ನಮ್ಮ ಮನೆಗೆ ಎಲ್ಲಿ ಬರಬೇಕು ಅನ್ನೋದು ಗೊತ್ತಾಗಲ್ಲ. ಪವರ್ ಮೆಮೊರಿ ಶೂನ್ಯವಾಗಿದೆ ಅದಕ್ಕೆ. ನಾವು ಹಸುವನ್ನು 5 ಕಿಲೋಮೀಟರ್ ದೂರ ಬಿಟ್ಟರೂ ಅದು ಮನೆಗೆ ಹಿಂದಿರುಗುತ್ತದೆ. ಹಸುವಿನ ಹಾಲಿಗೆ ನೆನಪಿನ ಶಕ್ತಿ ಇದೆ ಅನ್ನೋದು ಇದರಿಂದಲೇ ನಾವು ತಿಳ್ಕೊಬೋದು, ಗೊತ್ತಾಯ್ತಾ? ಹಸುವಿನ ಹಾಲಿನ ಶಕ್ತಿಗೆ ನೆನಪಿನ ಅಂದರೆ ನೀವು ನಾಟಿ ಹಸುವಿನ ಹಾಲಿನ ಕುಡೀರಿ, ನಿಮ್ಗೆ ಯಾವ ವೈದ್ಯರೂ ಬೇಡ, ಯಾವ ಕಾಯಿಲೆನೂ ಬರಲ್ಲ. ನಾಟಿ ಹಸುವಿನ ಹಾಲು ಕುಡಿಬೇಕು ನೀವು. ಒಂದು ದಿನ ಒಂದು ಲೋಟ ಕುಡೀರಿ ನೋಡಿ, ಅದರದ್ದನ್ನು ನೀವು ತಿಳ್ಕೊಳ್ಳಿ. ನೀವು ಒಂದು ತಿಂಗಳು ಕುಡಿದುಬಿಟ್ಟು ನೀವು ಹೇಳಿ. ನೀವು 10 ಎಮ್ಮೆಗಳನ್ನು ಕಟ್ಟಿ ಹಾಕಿ ಅವುಗಳ ಮಕ್ಕಳನ್ನು ಬಿಟ್ಟರೆ ಒಂದು ಮರಿಯೂ ತನ್ನ ತಾಯಿಯನ್ನು ಗುರುತಿಸುವುದಿಲ್ಲ. ಆದರೆ ಹಸುವಿನ ಕರು ಕೆಲವು ನೂರು ಹಸುಗಳ ಮಧ್ಯೆ ತಾಯಿಯನ್ನು ಗುರುತಿಸುತ್ತೆ. ಹಾಲು ತೆಗೆಯುವಾಗ ಎಮ್ಮೆ ತನ್ನೆಲ್ಲ ಹಾಲನ್ನು ಕೊಡುತ್ತದೆ. ಹಸು ತನ್ನ ಮರಿಗೆ ಸ್ವಲ್ಪ ಹಾಲನ್ನು ಬಚ್ಚಿಡುತ್ತದೆ. ಇದು ಮರಿ ಕುಡಿಯುವಾಗ ಮಾತ್ರ ಸಂಗ್ರಹವಾಗಿರುವ ಹಾಲನ್ನು ಬಿಡುಗಡೆ ಮಾಡುತ್ತದೆ. ಹಸುವಿನ ಹಾಲಿನಲ್ಲಿ ಮೃದುತ್ವ ಇದೆ. ಎಮ್ಮೆ ಬಿಸಿಲು ಅಥವಾ ಶಾಖವನ್ನು ತಡೆದುಕೊಳ್ಳುವುದಿಲ್ಲ. ಹಸು ಏಪ್ರಿಲ್ ಮೇ ಸೂರ್ಯನನ್ನು ಸಹ ತಡೆದುಕೊಳ್ಳುತ್ತೆ ಅವಾಗ. ಎಮ್ಮೆ ದೊಡ್ಡದಾಗಿದೆ ಮತ್ತು ಸೋಮಾರಿಯಾಗಿದೆ ಮತ್ತು ಬೇಗನೆ ಕಿರುಚುವುದಿಲ್ಲ. ಇದರ ಹಾಲು ದಪ್ಪನಾಗಿರುತ್ತದೆ ಮತ್ತು ಜೀರ್ಣಿಸಿಕೊಳ್ಳಲು ಕಷ್ಟವಾಗುತ್ತದೆ. ನಾವು ಅದರ ಹಾಲನ್ನು ಸೇವಿಸಿದಾಗ ಅದೇ ಸೋಮಾರಿತನ ಮತ್ತು ಅಜೀರ್ಣ ಉಂಟಾಗುತ್ತದೆ. ಹಾಲು ಕರೆಯುವ ಸಮಯದಲ್ಲಿ ಮಾಲೀಕರು ಕರುವನ್ನು ಸಾಕುತ್ತಾರೆ. ತಾಯಿಯಿಂದ ಬೇರ್ಪಟ್ಟ ಕರುವನ್ನು ನಿಭಾಯಿಸುವುದು ತುಂಬಾ ಕಷ್ಟ. ಹಾಲುಣಿಸುವ ಸಮಯದಲ್ಲಿ ಕರುವನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಅದು ತಾಯಿಯಿಂದ ತನ್ನ ಪಾಲಿನ ಹಾಲನ್ನು ಕುಡಿದು ಮುಗಿದ ನಂತರವೂ ಆ ಕಾಳಜಿ ಮತ್ತು ಮೃದುತ್ವ ಅದರ ಹಾಲಿನಲ್ಲಿ ಹಂಚಲ್ಪಟ್ಟಿದೆ. ಹಸುವಿನ ಬೆನ್ನು ಮೇಲಿರುವ ಸೂರ್ಯ, ಕೇತು ನರ ಕೇತು ಬಿಸಿಲಿನಲ್ಲಿರುವಾಗ ಜಾಗೃತವಾಗುತ್ತದೆ. ಈ ನರವು ಸೂರ್ಯ, ನಕ್ಷತ್ರಗಳು, ಚಂದ್ರ ಮತ್ತು ಬ್ರಹ್ಮಾಂಡದಿಂದ ಕಾಸ್ಮಿಕ್ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಆದ್ದರಿಂದಲೇ ಹಸುವಿನ ಹಾಲಿಗೆ ರೋಗಗಳನ್ನು ಹೋಗಲಾಡಿಸುವ ಶಕ್ತಿ ಇದೆ. ವಿಶ್ವದಲ್ಲಿ ಯಾವುದೇ ಜೀವಿಯು ಅಂತಹ ಶಕ್ತಿಯನ್ನು ಹೊಂದಿಲ್ಲ. ವಾಸ್ತವವಾಗಿ ಹಸುವಿನ ಹಾಲು ಸೇವಿಸಿದಾಗ ನಿಮ್ಮ ದೇಹವನ್ನು ಬಿಸಿ ಮಾಡುವುದಿಲ್ಲ. ಎಮ್ಮೆಯ ಹಾಲು ದಟ್ಟವಾಗಿರುತ್ತದೆ. ಸೇವಿಸಿದಾಗ ದೇಹವು ಬಿಸಿಯಾಗುತ್ತದೆ ಮತ್ತು ನಮ್ಮ ದೇಹದಲ್ಲಿನ ಸಕ್ಕರೆಯೂ ಹೆಚ್ಚಾಗುತ್ತದೆ. ಜೆರ್ಸಿ ಹಾಲಿನಲ್ಲಿ ಹೆಚ್ಚು ಸಕ್ಕರೆಯು ಮಟ್ಟವು ಹೆಚ್ಚಾಗುವುದರಿಂದ ಇದು ಸಕ್ಕರೆ ರೋಗಗಳಿಗೆ ಒಳ್ಳೆಯದಲ್ಲ. ಆದರೆ ಹಸುವಿನ ಹಾಲು ಸೇವಿಸಿದಾಗ ಅದಕ್ಕೆ ವಿರುದ್ಧವಾಗಿರುತ್ತದೆ. ನಾವು ಎಲ್ಲದರಲ್ಲೂ ಕೊಬ್ಬಿನ ಅಂಶವನ್ನು ನೋಡುತ್ತೇವೆ. ನಾವು ಜಾಹೀರಾತಿನ ಸಲಹೆಯನ್ನು ಅನುಸರಿಸುತ್ತೇವೆ. ಸಂಸ್ಕರಿಸಿದ ಎಣ್ಣೆಯು ಕೊಲೆಸ್ಟ್ರಾಲ್ ಅನ್ನು ಉಂಟು ಮಾಡುವುದಿಲ್ಲ. ನಾವು ಆ ಎಣ್ಣೆಯನ್ನು ಬಳಸುತ್ತೇವೆ. ಆದರೆ ವಾಸ್ತವವೆಂದರೆ ನಾವು ಪಾವತಿಸಿ ಮನೆಗೆ ಬರುತ್ತೇವೆ. ಎಮ್ಮೆಯ ಹಾಲಿನಲ್ಲಿ ಹೆಚ್ಚಿನ ಕೊಬ್ಬಿನಾಂಶ ಇದೆ. ಇದು ಕೊಲೆಸ್ಟ್ರಾಲ್ಗೂ ಕೊಬ್ಬಿನ ಅಂಶ ಕಾರಣ ಆಗುತ್ತೆ. ಎಮ್ಮೆ ಹಾಲನ್ನು ಒಲೆಯ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಿದಾಗ ಅದರಲ್ಲಿನ 3 ಮತ್ತು 4ನೇ ಪೋಷಕಾಂಶಗಳು ಆವಿಯಾಗುತ್ತದೆ. ಹಸುವಿನ ಹಾಲನ್ನು ಎಷ್ಟು ಬಾರಿ ಕುಸಿದರೂ ಅದರಲ್ಲಿ ಪೌಷ್ಟಿಕ ಗುಣಗಳು ನಾಶ ಆಗಲ್ಲ. ಗೊತ್ತಾಯ್ತಾ? ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಎಮ್ಮೆಗೂ ಹಸುಗೂ ಹಾಲ್ಗೂ ಏನೇನು ವ್ಯತ್ಯಾಸ ನಾವು ಇವನ್ನೆಲ್ಲ ತಿಳ್ಕೋಬೇಕು. ನಿಜವಾಗ್ಲೂ ಒಂದು ನಾಟಿ ಹಸು ಸಾಕಿ ನಾಟಿ ಹಸಿನ ಹಾಲು ಕುಡಿದ್ರೆ ಯಾವ ಕಾಯಿಲೆನೂ ಬರಲ್ಲ. ನಾಟಿ ಹಸಿನ ಹಾಲು ಕುಡಿದ್ರೆ ಹಿಂದ್ಲೋರು ಅದಕ್ಕೇನೆ ಯಾವ ಕಾಯಿಲೆನೂ ಅವ್ರಿಗೆ ಜಾಸ್ತಿ ಬರ್ತಿರ್ಲಿಲ್ಲ. ನೂರಾರು ವರ್ಷ ಬದುಕೋರು. ಗೊತ್ತಾಯ್ತಾ? ಹಲ್ಲು ಚೆನ್ನಾಗಿರೋದು, ತಲೆನೂ ಬೆಳಗಾಗ್ತಿರ್ಲಿಲ್ಲ, ಯಾವ ರೋಗನೂ ಬರ್ತಿರ್ಲಿಲ್ಲ. ಅದಕ್ಕೆ ನಾವು ನಾಟಿ ಹಸಿನ ಹಾಲನ್ನ ಬಹಳ ಶುದ್ಧತೆಯನ್ನ ಕಾಪಾಡುತ್ತದು, ಬಹಳ ಆರೋಗ್ಯವನ್ನ ಕಾಪಾಡುತ್ತೆ. ನಾವು ತಿಳ್ಕೊಂಡು ಈಗಲೂ ಮಾಡಿದ್ರೆ ಬಹಳ ಒಳ್ಳೆಯದು. ನಾವಿವಾಗ ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 12/8/2024 ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ, ತಿಥಿ ಅಷ್ಟಮಿ, ರಾತ್ರಿ 4:25, ನಕ್ಷತ್ರ ವಿಶಾಖ ದಿನಪೂರ್ತಿ, ಮಳೆ ಆಶ್ಲೇಷ ಮೂರನೇ ಪಾದ, ರಾಹುಕಾಲ 7:46ರಿಂದ 9:20 ತನಕ ಇದೆ. ಗುಳಿಕ ಕಾಲ 2 ಗಂಟೆ 2 ನಿಮಿಷದಿಂದ 3:36 ತನಕ ಇದೆ. ಯಮಗಂಡ ಕಾಲ 10:54ರಿಂದ 12:28 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.